ಬಸವನಾಡಿನ ಸಂಪ್ರದಾಯದಂತೆ ಈ ಚರ್ಚೆಯನ್ನ ಆರಂಭಿಸೋ ಮುನ್ನ ಸರ್ವರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
Bayalu Bayalane Bithi ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಸಾಮಾನ್ಯವಾಗಿ ನಮ್ಮ ಬೆಳವಣಿಗೆಗೆ ಅಡ್ಡಿ ಯಾವುದು ಅಂದ್ರೆ ಟೀಕೆಗಳು ಅಂತ ನಾವು ಭಾವಿಸ್ತೀವಿ ಅಲ್ವಾ?
ಹೌದು, ಅದೇ ಸಾಮಾನ್ಯ ತಿಳುವಳಿಕೆ.
ಆದ್ರೆ ನಮ್ಮ ಹತ್ತಿರದವರೇ ಕೊಡುವ ಹೊಗಳಿಕೆ, ಆ ಪ್ರಶಂಸೆಯೇ ನಿಜವಾದ ಅಪಾಯ ಅಂತ ಒಂದು ಹೊಸ ಚಿಂತನೆಯನ್ನ ಬಸವಣ್ಣನವರು ನಮ್ಮ ಮುಂದಿಡ್ತಾರೆ.
ತುಂಬಾನೇ ಆಳವಾದ ವಿಷಯ ಇದು.
ಇವತ್ತಿನ ನಮ್ಮ ಚರ್ಚೆ ಹೊಗಳಿಕೆ ಎಂಬ ಆ ಸಿಹಿ ವಿಷದ ವಿರುದ್ಧ ಆತ್ಮವನ್ನ ಹೇಗೆ ರಕ್ಷಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಬಸವಣ್ಣನವರು ಬರೆದ ಒಂದು ಅದ್ಭುತ ವಚನದ ಕುರಿತು.
ಖಂಡಿತ.
ಈ ವಿಶ್ಲೇಷಣೆ ಎಲ್ಲರಿಗೂ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಈ ಮೂಲಕ ವಿನಂತಿಸ್ಕೊಳ್ತೀನಿ. ಈಗ ಆ ಸಂಪೂರ್ಣ ವಚನವನ್ನ ಒಮ್ಮೆ ಕೇಳೋಣ.
ಎನ್ನವರೊಲಿದು ಹೊನ್ನ ಶೂಲದಲಿಕ್ಕಿದರೆನ್ನ ಹೊಗಳಿ ಹೊಗಳಿ, ಎನ್ನ ಹೊಗಳತೆಯನ್ನ ನಿಮ್ಮೆಗೊಂಡಿತ್ತಲ್ಲ, ಅಯ್ಯೋ ನೊಂದೆನು ಸೈರಿಸಲಾರೇನು, ಅಯ್ಯಾ ನಿಮ್ಮ ಮನ್ನಣೆಯೇ ಮಸೆದಲಾಗಿ ತಾಗಿತ್ತಲ್ಲ, ಅಯ್ಯೋ ನೊಂದೆನು ಸೈರಿಸಲಾರೆನು, ಕೂಡಲ ಸಂಗಮದೇವ ನೀನೆನಗೆ ಒಳ್ಳಿದನಾದಡಿ, ಎನ್ನ ಹೊಗಳತೆ ಗೆಡ್ಡಬಾರ ಧರ್ಮಿ.
ವಾವ್! ವಚನದ ಮೊದಲನೇ ಸಾಲೆ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿಸ್ತೆ. ಹೊನ್ನ ಶೂಲ ಅಂದ್ರೆ ಬಂಗಾರದ ಶೂಲ.
ಹೌದು.
ಬಂಗಾರ ಅಂದ್ರೆ ಸಂಪತ್ತು, ಸಂತೋಷದ ಸಂಕೇತ. ಶೂಲ ಅನ್ನೋದು ಹಿಂಸೆ, ನೋವಿನ ಸಂಕೇತ. ಈ ಎರಡು ವಿರುದ್ಧ ಪದಗಳನ್ನ ಬಸವಣ್ಣನವರು ಒಟ್ಟಿಗೆ ಯಾಕೆ ಬಳಸಿದ್ದಾರೆ? ಏನಿದರ ಉದ್ದೇಶ?
ಇದು ಬಹಳ ಆಳವಾದ ರೂಪಕ. ಇಲ್ಲಿ ನೋಡಿ, ನೋವು ಕೊಡ್ತಿರೋದು ಶತ್ರುಗಳಲ್ಲ, ಎನ್ನವರು ಅಂದ್ರೆ ನಮ್ಮ ಆತ್ಮೀಯರು.
ನಮ್ಮವರೇ.
ಅವರ ಹೊಗಳಿಕೆ ಬಂಗಾರದ ಹಾಗೆ ತುಂಬಾ ಆಕರ್ಷಕವಾಗಿ ಕಾಣುತ್ತೆ, ಮನಸ್ಸಿಗೆ ಖುಷಿ ಕೊಡುತ್ತೆ. ಆದರೆ ಅದರ ಪರಿಣಾಮ ಮಾತ್ರ ಶೂಲದಂತೆ ತೀಕ್ಷ್ಣ.
ಯಾಕೆ?
ಯಾಕಂದ್ರೆ ಪ್ರಶಂಸೆ ನಮ್ಮ ಅಹಂಕಾರವನ್ನು ಪೋಷಿಸುತ್ತೆ. ಒಬ್ಬ ಆಧ್ಯಾತ್ಮಿಕ ಸಾಧಕನಿಗೆ ಅಹಂಕಾರಕ್ಕಿಂತ ದೊಡ್ಡ ಶತ್ರು ಬೇರೆ ಇಲ್ಲ.
ಸರಿ.
ಹಾಗಾಗಿ ಬಂಗಾರದಂತೆ ಕಾಣುವ ಈ ಹೊಗಳಿಕೆ ಕೊನೆಗೆ ಶೂಲದಂತೆ ಅವನ ಆಧ್ಯಾತ್ಮಿಕ ಪತನಕ್ಕೆ ಕಾರಣವಾಗುತ್ತೆ.
ಅಂದ್ರೆ ಆ ಹೊಗಳಿಕೆಯ ಸಿಹಿನೇ ಅದನ್ನ ತುಂಬಾನೇ ಅಪಾಯಕಾರಿ ಮಾಡುತ್ತೆ, ಜೇನು ಸವರಿದ ವಿಷದ ಹಾಗೆ.
ಹೌದು ಹೌದು, ನಿಖರವಾಗಿ.
ಈ ನೋಲಿನ ತೀವ್ರತೆಯನ್ನ ಮುಂದಿನ ಸಾಲುಗಳು ಇನ್ನೂ ಸ್ಪಷ್ಟಪಡಿಸ್ತವೆ ಅಲ್ವಾ?
ಖಂಡಿತ. ಮಣ್ಣಣೆಯೇ ಮಸೆದಲಾಗಿ ತಾಗಿತಲ್ಲ ಅಂತಾರೆ. ಮಸೆದ ಅಲಗು ಅಂದ್ರೆ ಹರಿತಗೊಳಿಸಿದ ಕತ್ತಿ.
ಓ,
ಸಮಾಜದಿಂದ ಸಿಗುವ ಗೌರವ ಮನ್ನಣೆಗಳು ಆ ಹರಿತವಾದ ಕತ್ತಿಯಂತೆ ಮನಸ್ಸನ್ನ ನೇರವಾಗಿ ಘಾಸಿಗೊಳಿಸುತ್ತೆ.
ಇದು ಕೇವಲ ಮೇಲಿನ ಗಾಯವಲ್ಲ.
ಇಲ್ಲ ಇಲ್ಲ, ಇದು ಮೊಂಡಾದ ಆಯುಧ ಅಲ್ಲ. ಬದಲಿಗೆ ತುಂಬ ಸೂಕ್ಷ್ಮವಾಗಿ, ನಿಖರವಾಗಿ ಆತ್ಮಕ್ಕೆ ಗಾಯ ಮಾಡುತ್ತೆ. ಅದಕ್ಕೆ ನೋಡಿ, ಅಯ್ಯೋ ನೊಂದೆನು ಸೈರಿಸಲಾರೆನು ಅಂತ ಎರಡೂ ಬಾರಿ ಅತ್ಯಂತ ಆರ್ತವಾಗಿ ಹೇಳಿಕೊಳ್ತಾರೆ.
ಆ ನೋವು ದೈಹಿಕ ನೋವಿಗಿಂತನೂ ತೀವ್ರವಾದದ್ದು ಅಂತ ಅನಿಸುತ್ತೆ. ಇದು ಕೇವಲ ಅಂದಿನ ಜ್ಞಾನಿಗಳಿಗೆ ಸೀಮಿತವಾದ ಅನುಭವ ಅಂತ ನನಗಂತೂ ಅನ್ಸೋದಿಲ್ಲ.
ಖಂಡಿತ ಇಲ್ಲ, ಇವತ್ತಿಗೂ ಇದು ಅಷ್ಟೇ ಸತ್ಯ.
ಈಗ ನೋಡಿ, ಒಬ್ಬ ವಿಜ್ಞಾನಿಗೆ ಅಥವಾ ಕಲಾವಿದನಿಗೆ ದೊಡ್ಡ ಪ್ರಶಸ್ತಿ ಬಂತು ಅಂದ್ಕೊಳ್ಳಿ. ಕೆಲವೊಮ್ಮೆ ಆತ ಹೊಸ ಪ್ರಯೋಗ ಮಾಡೋದನ್ನೇ ನಿಲ್ಲಿಸ್ಬಿಡಬಹುದು.
ಆ ಪ್ರಶಂಸೆಯಲ್ಲೇ ತೃಪ್ತರಾಗ್ಬಿಡ್ತಾರೆ.
ಹೌದು, ಅಲ್ಲಿಗೆ ಆ ಮಸೆದ ಅಲಗು ಅವರ ಸೃಜನಶೀಲತೆಯನ್ನ ಕತ್ತರಿಸಿ ಹಾಕಿದ ಹಾಗೆ ಆಗುತ್ತೆ.
ಇಂತಹ ಆಳವಾದ ವಿಶ್ಲೇಷಣೆ ನಮ್ಮ ಕೇಳುಗರಿಗೆ ಇಷ್ಟ ಆಗ್ತಿದೆ ಅಂತ ಭಾವಿಸ್ತೀನಿ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ನೀಡಿ ನಮ್ಮ Bayalu Bayalane Bithi ಯೂಟ್ಯೂಬ್ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ.
ಹಾಗಾದ್ರೆ ಈ ತೀವ್ರವಾದ ನೋವಿನಿಂದ ಪಾರಾಗೋಕೆ ಬಸವಣ್ಣನವರು ಯಾರ ಮೊರೆ ಹೋಗ್ತಾರೆ?
ಅದೇ ಕೂಡಲ ಸಂಗಮ ದೇವನಲ್ಲಿ ಅವರು ಇಡುವ ಬೇಡಿಕೆ ಇದು ತುಂಬಾ ಅಸಾಂಪ್ರದಾಯಿಕ. ಸಾಮಾನ್ಯವಾಗಿ ಜನ ದೇವರ ಹತ್ರ ಕೀರ್ತಿ, ಸಂಪತ್ತು, ಅಧಿಕಾರ ಕೇಳ್ತಾರೆ. ಆದ್ರೆ ಇವರು ತನಗೆ ಬೆರೋ ಕೀರ್ತಿಗೆ ಅಡ್ಡಬಾ ಅಂತ ಕೇಳ್ತಿದ್ದಾರೆ.
ಹೌದು, ಇದು ಪ್ರಾರ್ಥನೆಯಲ್ಲೇ ಒಂದು ಕ್ರಾಂತಿಕಾರಕ ನಿಲುವು.
ಇದ್ರ ಬಗ್ಗೆ ಸ್ವಲ್ಪ ವಿವರಿಸಬಹುದಾ?
ಖಂಡಿತ. ಇದು ಲಿಂಗಾಯತ ತತ್ವದ ತಿರುಳನ್ನ ನಮಗೆ ತೋರಿಸುತ್ತೆ. ಇಲ್ಲಿ ಕೂಡಲ ಸಂಗಮ ದೇವ ಅಂದ್ರೆ ದೇವಸ್ಥಾನದಲ್ಲಿರೋ ಆಕಾರವಿರೋ ದೇವರಲ್ಲ.
ಓಹೋ.
ಲಿಂಗಾಯತ ದೃಷ್ಟಿಯಲ್ಲಿ ದೈವ ಅನ್ನೋದು ನಿರಾಕಾರ, ಸರ್ವವ್ಯಾಪಿ ಚೈತನ್ಯ. ಆ ನಿರಾಕಾರ ತತ್ವದ ಜೊತೆ ಆಂತರಿಕವಾಗಿ ಒಂದಾಗೋದೇ ಸಾಧಕನ ಗುರಿ.
ಹಾಗಾದ್ರೆ ಹೊರಗಿನ ಪ್ರಶಂಸೆ ಆ ಆಂತರಿಕ ಪಯಣಕ್ಕೆ ಹೇಗೆ ಅಡ್ಡಿಯಾಗುತ್ತೆ?
ನೋಡಿ, ಹೊರಗಿನ ಪ್ರಶಂಸೆ ನಮ್ಮ ಗಮನವನ್ನ ಹೊರ ಜಗತ್ತಿನ ಕಡೆಗೆ ಸೆಳೆಯುತ್ತೆ. ನಾವು ನಮ್ಮನ್ನ ಬೇರೆಯವರ ಕಣ್ಣುಗಳಿಂದ ನೋಡಕ್ಕೆ ಶುರು ಮಾಡ್ತೀವಿ. ಇದು ಅಹಂಕಾರವನ್ನ ಇನ್ನಷ್ಟು ಬೆಳೆಸುತ್ತೆ.
ಹೌದು.
ಆದರೆ ಲಿಂಗಾಯತ ಮಾರ್ಗ ಹೇಳೋದು ಅಹಂಕಾರವನ್ನ ಕರಗಿಸಿ ಆ ನಿರಾಕಾರ ಚೈತನ್ಯದಲ್ಲಿ ಲೀನವಾಗುವುದು ಅಂತ. ಹಾಗಾಗಿ ಹೊಗಳಿಕೆ ಈ ಪಯಣಕ್ಕೆ ನೇರವಾದ ಅಡಚಣೆ.
ಹಾಗಾಗಿ
ಎಣ್ಣ ಹೊಗಳತೆಗಡ್ಡ ಬಾರ ಧರ್ಮಿ ಅನ್ನೋದು ತಮ್ಮ ಸಾಧನೆಯನ್ನ ರಕ್ಷಿಸಿಕೊಳ್ಳೋಕೆ ಮಾಡೋ ಪ್ರಾರ್ಥನೆ.
ನಿಖರವಾಗಿ. ಹಾಗಾದ್ರೆ ಈ ವಚನ ಕೇವಲ ವಿನಯದ ಪಾಠ ಅಲ್ಲ, ಇದೊಂದು ರೀತಿ ಆತ್ಮರಕ್ಷಣೆಯ ಕೈಪಿಡಿ. ಟೀಕೆಗಳನ್ನ ಸಹಿಸಿಕೊಳ್ಳೋದಕ್ಕಿಂತ ನಮ್ಮನ್ನ ಸೆಳೆಯೋ ಹೊಗಳಿಕೆಗಳನ್ನ ನಿಭಾಯಿಸೋದೇ ನಿಜವಾದ ಶಕ್ತಿ ಅಂತ ಇದು ಕಲ್ಸತ್ತೆ.
ಅತ್ಯುತ್ತಮವಾಗಿ ಹೇಳಿದ್ರಿ. ಅಂತಿಮವಾಗಿ ನಮ್ಮ ಅಂತರಂಗದ ಪಯಣವೇ ಮುಖ್ಯವಾದದ್ದು. ಅದರಿಂದ ನಮ್ಮನ್ನ ವಿಚಲಿತಗೊಳಿಸೋ ಯಾವುದೇ ಅಂಶ, ಅದು ಎಷ್ಟೇ ಸುಂದರವಾಗಿ ಕಂಡ್ರೂ ಅದನ್ನ ಎಚ್ಚರಿಕೆಯಿಂದ ನಿಭಾಯಿಸಬೇಕು. ಅದೇ ಈ ವಚನದ ಸಾರ.
ತುಂಬಾ ಅದ್ಭುತವಾದ ವಿಶ್ಲೇಷಣೆ. ನಮ್ಮ ಈ ಕಾರ್ಯಕ್ರಮಕ್ಕೆ ನಿರಂತರವಾಗಿ ಮಾರ್ಗದರ್ಶನ ನೀಡ್ತಿರೋ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಹೃತ್ಪೂರ್ವಕ ಕೃತಜ್ಞತೆಗಳು.
ಈ ಚರ್ಚೆಯನ್ನ ಮುಗಿಸೋ ಮುನ್ನ ಕೇಳುಗರ ಚಿಂತನೆಗೆ ಒಂದು ಪ್ರಶ್ನೆ. ನಮ್ಮ ದೈನಂದಿನ ಜೀವನದಲ್ಲಿ ನಾವು ಪಡೆಯುವ ಅಥವಾ ನೀಡುವ ಪ್ರಶಂಸೆಗಳು ನಮ್ಮ ವ್ಯಕ್ತಿತ್ವದ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ? ನಿಜವಾದ ಮನ್ನಣೆ ಯಾವುದು? ಹೊರಗಿನ ಪ್ರಪಂಚದಿಂದ ಬರೋದೋ ಅಥವಾ ನಮ್ಮ ಅಂತರಾತ್ಮದಿಂದ ಮೂಡೋದೋ?
ಈ ಪ್ರಶ್ನೆಯೊಂದಿಗೆ ಇವತ್ತಿನ ಈ ಚರ್ಚೆಯನ್ನು ಮುಕ್ತಾಯಗೊಳಿಸೋಣ. ಸರ್ವರಿಗೂ ಶರಣು ಶರಣಾರ್ಥಿ.
ಶರಣು.